ಹರಿಯುವ ತುಂಗಭದ್ರೆಯಲ್ಲಿ ಬನ್ನಿ ಮುಡಿಯಲು ಹರಸಾಹಸವನ್ನ ಪಡಲಾಗ್ತಾ ಇದೆ. ತೆಪ್ಪದಲ್ಲಿ ನಡುಗಡ್ಡೆಗೆ ಹೋಗಿ ಬನ್ನಿ ಬನ್ನಿ ಮುಡಿದಂತಹ ಗ್ರಾಮಸ್ಥರು. ಹರಿಯುವ ನೀರಿನಲ್ಲೇ ತೆಪ್ಪದಲ್ಲಿ ಗ್ರಾಮಸ್ಥರು ಹೋಗಿ ಬನ್ನಿಯನ್ನ ತೆಗೆದುಕೊಂಡ್ ಬರ್ತಾರಂತೆ. ಸ್ವಲ್ಪ ಯಾಮಾರಿದ್ರು ನೀರ್ನಲ್ಲಿ ಕೊಚ್ಚಿ ಹೋಗುವಂತಹ ಆತಂಕ ಸರ್ವೇ ಸಾಮಾನ್ಯವಾಗಿ ಕಾಡತ್ತೆ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ತೆಪ್ಪದಲ್ಲಿ ತೆರಳ್ತಾ ಇದ್ದಾರೆ. ಇನ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ತೆಪ್ಪನೇ ಮುಳುಗ್ ಹೋಗುವಂತಹ ಸಾಧ್ಯತೆ ಇರುತ್ತೆ. ದಾವಣಗೆರೆಯ ಕುರುವ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಪರಂಪರೆಯನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರತಿ ವರ್ಷ ಗ್ರಾಮಸ್ಥರು ಹರಸಾಹಸವನ್ನೇ ಪಡ್ತಾರೆ. ಹರಿಯುವ ನೀರಿನಲ್ಲೇ ತೆಪ್ಪದಲ್ಲಿ ಹೋಗ್ತಾರೆ ಗ್ರಾಮಸ್ಥರು. ಈ ಸಂದರ್ಭದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಅಂತ ಹೇಳಿ ಅಪಾಯವನ್ನೂ ಕೂಡ ಲೆಕ್ಕಿಸದೆ ಪ್ರಾಣವನ್ನ ಪಣಕ್ಕಿಟ್ಟು ಬನ್ನಿ ಮುಡಿದು ಜನ ಬಂದಿದ್ದಾರೆ. ಅರವತ್ತು ವರ್ಷದಿಂದ ಗ್ರಾಮದಲ್ಲಿ ಈ ಒಂದು ಆಚರಣೆಯನ್ನ ನಡೆಸಲಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಇದೇನಿದು ಬನ್ನಿ ಮುಡಿಯುವಂತಹ ಸಾಹಸ, ಅದು ಕೂಡ ತೆಪ್ಪದಲ್ಲಿ ಹೋಗಿ ಅಷ್ಟ್ ಜನ ಮತ್ತೆ ದೇವರು ಹೊತ್ಕೊಂಡು ಬೇರೆ ಹೋಗ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಆಗಿ ತೆಪ್ಪ ಏನಾದ್ರೂ ಅದು ಹುರುಳಿ ಬಿದ್ರೆ ಏನ್ ಕತೆ ಅಂತ ಹೇಳಿ.
ಆ, ಖಂಡಿತ ರಮ್ಯ, ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು ಏನಂತಂದ್ರೆ, ಈಗ ಅಂದ್ರೆ ಈ ಒಂದು ಆ, ದಸರಾದ ಕೊನೆ ದಿನದ ಆ, ಸಂದರ್ಭದಲ್ಲಿ ಒಂದು ಆ, ತೆಪ್ಪದಲ್ಲಿ ದೇವರನ್ನ ಆ, ತೆಗೆದುಕೊಂಡು ಹೋಗಿ ಬನ್ನಿ ಮುಡಿಯುವಂತ ಒಂದು ಸಂದರ್ಭ. ಅಂದ್ರೆ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕಿನ ಕುರುವ ಗ್ರಾಮದ ಇಲ್ಲಿರ್ತಕ್ಕಂತಹ ಜನರ ಪರಿಸ್ಥಿತಿ ಇದು. ಯಾಕಂತಂದ್ರೆ ಆ ಕುರುವ ಗ್ರಾಮದಲ್ಲಿರ್ತಕ್ಕಂತಹ ಗೆಡ್ಡೆ ರಾಮೇಶ್ವರ ಉತ್ಸವ ಮೂರ್ತಿಯನ್ನ ತೆಪ್ಪದ ಮುಖಾಂತರವಾಗಿ ಅಂದ್ರೆ ಆ ಈ ಒಂದು ತುಂಗಭದ್ರಾ ನದಿಯಲ್ಲಿ ಆ ಒಂದು ದಡವನ್ನ ದಾಟಿ, ಅಂದ್ರೆ ಆ ನದಿಯನ್ನ ದಾಟಿ ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಮುಡುವಂತ ಒಂದು ಸಂದರ್ಭ. ಅಂದ್ರೆ ಸುಮಾರು ಹತ್ತರಿಂದ ಎಪ್ಪತ್ತು ವರ್ಷಗಳ ಕೂಡ ಇದೇ ಒಂದು ಸಂದರ್ಭ ಎದುರಾಗಿರ್ತಕ್ಕಂಥ. ಅಂದ್ರೆ ಇದೇ ರೀತಿಯಾಗಿ ದೇವರನ್ನ ತೆಗೆದುಕೊಂಡು ಹೋಗ್ಬಿಟ್ಟು ತೆಪ್ಪದಲ್ಲಿ ಅದನ್ನ ಅವ್ರಿಗೆ ಬನ್ನಿ ಮುಡಿಯುವಂತ ಒಂದು ಸಂದರ್ಭಗಳು. ಯಾಕಂತಂದ್ರೆ ಆ ತುಂಗಭದ್ರಾ ನದಿಯ ದಡದಲ್ಲಿ ಆ, ಏನು ಆ, ದೇವಸ್ಥಾನ ಇರ್ತಕ್ಕಂಥದ್ದು. ಸೊ ಅದನ್ನ ತಲುಪಬೇಕಂತಂದ್ರೆ ಯಾವುದೇ ರೀತಿಯಾದಂತಹ ಬ್ರಿಡ್ಜ್ ಆಗ್ಲಿ ಅಥವಾ ಬೇರೊಂದು ಮಾರ್ಗ ಇಲ್ಲ. ಬೇರೊಂದು ಮಾರ್ಗ ಇದ್ರೂ ಕೂಡ ಸುಮಾರು ಹತ್ತು ಕಿಲೋಮೀಟರ್ ಸುತ್ತರಿದು ಹೋಗ್ಬೇಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಕೇವಲ ಒಂದು ಐನೂರು ಮೀಟರ್ ಅಂತ ಇರ್ತಕ್ಕಂಥ ಒಂದು ತುಂಗಭದ್ರಾ ನದಿ ಏನಿದೆ, ಆ ನದಿಯ ಮುಖಾಂತರವಾಗಿ ಅಂದ್ರೆ ತೆಪ್ಪದ ಮುಖಾಂತರವಾಗಿ ದೇವರನ್ನ ಎತ್ಬಿಟ್ಟು ಅದರಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಜನ ಅದರಲ್ಲಿ ಕೂತು ಹೋಗಿ ಆ ಒಂದು ಬನ್ನಿಯನ್ನು ಮುಡಿಯುವಂತ ಒಂದು ಸಂದರ್ಭಗಳು. ಸೊ ಈ ಸಂದರ್ಭದಲ್ಲಿ ಹೆಚ್ಚಿನದಾಗಿ ನೀರೇನಾದ್ರೂ ಬಂದಿದ್ದೇ ಆದ್ರೆ ಸೊ ಒಂದು ಜೀವಹಾನಿ ಆಗುತ್ತೆ ಒಂದು ಖಂಡಿತ ಶತಸಿದ್ಧ ಅಂತ ಹೇಳುದು. ಯಾಕಂತಂದ್ರೆ ಹರಿಯುವ ನೀರು ತುಂಬಾನೇ ಇರ್ತಕ್ಕಂಥ, ಯಾಕಂದ್ರೆ ಒಂದು ಮಳೆಗಾಲ ಸಂದರ್ಭದಲ್ಲಿ ಇನ್ನೊಂದು ನೀರು ಕೂಡ ಹೆಚ್ಚು ಬರ್ತಕ್ಕಂಥದ್ದು, ತುಂಗಭದ್ರಾ ನದಿಯಲ್ಲಿ ನೀರು ಹೆಚ್ಚು ಬರ್ತಕ್ಕಂಥದ್ದು. ಸೊ ಈ ಸಂದರ್ಭದಲ್ಲಿ ಏನಾದ್ರೂ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಏನಾದ್ರು ಆಗ್ತಂತಂದ್ರೆ ಅವರಿಗೆ ಪ್ರಾಣಕ್ಕೆ ಸಂಕಟ ಆಗಿರ್ತಕ್ಕಂಥದ್ದು. ಆದ್ರೂ ಕೂಡ ತಮ್ಮ ಪ್ರಾಣವನ್ನ ಲೆಕ್ಕಿಸದ ಸಂಪ್ರದಾಯವನ್ನು ಉಳಿಸ್ಕೋಬೇಕು ಮತ್ತೆ ತಮ್ಮ ದೇವರಿಗೆ ಬನ್ನಿಯನ್ನು ಮುಡಿಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಆ, ಬನ್ನಿ ಮುಡಿಯುವಂತ ಒಂದು ಕೆಲಸ ನಡೀತಕ್ಕಂಥದ್ದು.
Right,
ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ.